ನಮಸ್ತೆ, ಇವತ್ತು ನಾವು ಮುತ್ತು ಒಂದು gemstone ಬಗ್ಗೆ ಮಾತಾಡ್ತಾ ಇದ್ದೀವಿ. ಮುತ್ತು gemstone ಬಂದ್ಬಿಟ್ಟು ಚಂದ್ರಗ್ರಹ gemstone, ಓಕೆನಾ? ಚಂದ್ರಗ್ರಹ gemstone, moon planet gemstone ಬಂದ್ಬಿಟ್ಟು ಮುತ್ತುಗ್ರಹ, ಓಕೆನಾ? gemstone ನಿಮಗೆ ಗೊತ್ತಿರುತ್ತೆ, ಟೂ ಕ್ಯಾಟಗರೀಸ್ನಲ್ಲಿ gemstone ಬರುತ್ತೆ. First one is precious category, semi precious category ಒಂದು gemstone ಬರುತ್ತೆ, ಓಕೆನಾ? ಪ್ರೀಷಿಯಸ್ ಕ್ಯಾಟಗರಿನಲ್ಲಿ pearl gemstone ಬರುತ್ತೆ. ಸೆಮಿ ಪ್ರೀಷಿಯಸ್ ಕ್ಯಾಟಗರಿನಲ್ಲಿ 3 ಟೈಪ್ ಆಫ್ gemstone ಬರುತ್ತೆ. ಫಸ್ಟ್ ಒನ್ ಯಾವುದಂದರೆ ಮೂನ್ ಸ್ಟೋನ್ ಒಂದು ಬರುತ್ತೆ ಸೆಮಿ ಪ್ರೀಷಿಯಸ್ ಕ್ಯಾಟಗರಿನಲ್ಲಿ. ಸೆಕೆಂಡ್ ಯಾವುದಂದರೆ ಸ್ಫಟಿಕ gemstone ಒಂದು ಬರುತ್ತೆ, ಅದು ಬಂದುಬಿಟ್ಟು ಕ್ರಿಸ್ಟಲ್ gemstone ನಾವು ಹೇಳ್ತೀವಿ. ಥರ್ಡ್ ಅಂದರೆ ಬೇರೆ ಬೇರೆ ಮೆಗಲೈಟ್ ಇರುತ್ತೆ, ಬೇರೆ ಬೇರೆ ಮಲೆಚಿಟ್ ಇರುತ್ತೆ, ಬೇರೆ ಬೇರೆ gemstone ಬರುತ್ತೆ. ಈ ಎರಡು gemstone ನಾವು ತುಂಬ ಯೂಸ್ ಮಾಡ್ತೀವಿ. ಪ್ರೀಷಿಯಸ್ ಸ್ಟೋನಲ್ಲಿ ಮುತ್ತು ನಾವು gemstone ಯೂಸ್ ಮಾಡ್ತೀವಿ, ಸೆಮಿ ಪ್ರೀಷಿಯಸ್ ಜೆಮ್ಸ್ಟೋನಲ್ಲಿ pearl moon stone gemstone ನಾವು ಯೂಸ್ ಮಾಡ್ತೀವಿ, ಅಥವಾ ಸ್ಫಟಿಕ gemstone ನಾವು ಯೂಸ್ ಮಾಡ್ತೀವಿ, ಓಕೆನಾ? ಥರ್ಡ್ ಕ್ವಶನ್ ಬರೋದು, ನಾವು ಹೇಗೆ ಐಡೆಂಟಿಫೈ ಮಾಡಬೇಕು. ಎರಡು ಟೆಕ್ನಿಕ್ಸ್ ಇದೆ ನಾವು pearl ಐಡೆಂಟಿಫೈ ಮಾಡಬೇಕು ಅಂದರೆ. First one is through the lab report. ಆ ಲ್ಯಾಬ್ ರಿಪೋರ್ಟ್ನಲ್ಲಿ ಸ್ಪೆಸಿಫಿಕ್ ಗ್ರಾವಿಟಿ ಏನಿರುತ್ತೆ, ರಿಫ್ಲೆಕ್ಟಿವ್ ಇಂಡೆಕ್ಸ್ ಏನಿರುತ್ತೆ, ಅಥವಾ ಹಾರ್ಡ್ನೆಸ್ ಏನಿರುತ್ತೆ. ಹಾರ್ಡ್ನೆಸ್, ಪರ್ಲ್ದ ಹಾರ್ಡ್ನೆಸ್ 3 ಇರುತ್ತೆ, ಓಕೆನಾ? ಸ್ಪೆಸಿಫಿಕ್ ಗ್ರಾವಿಟಿ 2.71 ಇರುತ್ತೆ, as well as reflective index 1.53 to 1.54 differentiate ಇರುತ್ತೆ. ಅದು ಬಂದುಬಿಟ್ಟು ರಿಫ್ಲೆಕ್ಟಿವ್ ಹಾರ್ಡ್ನೆಸ್. ಥರ್ಡ್ ಒನ್, ನಾವು ನೋಡಿದ ತಕ್ಷಣ ಹೇಗೆ ನಾವು ಐಡೆಂಟಿಫೈ ಮಾಡಬೇಕು ಆ ಒಂದು ಮುತ್ತಿನ gemstone, ಅದು ಒಂದು ಇಂಪಾರ್ಟೆಂಟಾಗಿ ನಾವು ನೋಡೋಣ. ಈ ಒಂದು 4C ಫಾರ್ಮುಲಾನಲ್ಲಿ ನಾವು ಈ ಒಂದು pearl gemstone ಐಡೆಂಟಿಫೈ ಮಾಡ್ಬೋದು. ಪ್ಲಸ್ ಇನ್ನೊಂದು 2 ಫಾರ್ಮುಲಾಸ್ ಇದೆ, ಅಲ್ಲಿ ನಾವು ಈ ಒಂದು gemstone ನಾವು ಐಡೆಂಟಿಫೈ ಮಾಡ್ಬೋದು. ಫಸ್ಟ್ ಒನ್ is ಕಲರ್ನಲ್ಲಿ ನಾವು ಐಡೆಂಟಿಫೈ ಮಾಡಬೇಕು. gemstone ಕಲರ್ನಲ್ಲಿ ಎಷ್ಟು ವೈಟ್ ಆಗಿರುತ್ತೆ ಕಲರ್ ಅಷ್ಟು ತುಂಬ ಚೆನ್ನಾಗಿರುತ್ತೆ ಕಲರ್, ಓಕೆನಾ? ನೋಡಿ, pearl gemstone ಇಲ್ಲಾಂದರೆ 28+ ಕಲರ್ಸ್ನಲ್ಲಿ ಬರುತ್ತೆ. ಬ್ಲ್ಯಾಕ್ ಕಲರ್ pearl ಬರುತ್ತೆ, ಬ್ರೌನ್ ಕಲರ್ pearl ಬರುತ್ತೆ, cream colour, orange colour pearl, green colour pearl, golden colour pearl, copper colour pearl, white colour pearl, ಅಂದರೆ sugar nut colour pearl, cream white colour pearl, milky white colour pearl, ಬೇರೆ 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 ಕಲರ್ ಪರ್ಲ್ಸ್ ಬರುತ್ತೆ, ಓಕೆನಾ? ತುಂಬ ಹೈ ಕ್ವಾಲಿಟಿ pearl ಬರೋದು ಮಿಲ್ಕಿ ವೈಟ್ ಕಲರ್ pearl ಅಥವಾ ಪ್ಯೂರ್ ವೈಟ್ ಕಲರ್ pearl ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಸೆಕೆಂಡ್ ಒನ್ ನಾವು ಹೇಗೆ ಐಡೆಂಟಿಫೈ ಮಾಡಬೇಕಂದ್ರೆ ಅದ್ರದ್ದು ಹಾರ್ಡ್ನೆಸ್ ಬಿಲ್ಡ್ ಕ್ವಾಲಿಟಿನಲ್ಲಿ ನಾವು ಆ ಒಂದು pearl ಸ್ಟ್ರಕ್ಚರ್ ನೋಡಿಕೊಂಡು ನಾವು ಈ ಒಂದು gemstone, ಈ ಒಂದು ಪರ್ಲ್ನಲ್ಲಿ ನಾವು ಐಡೆಂಟಿಫೈ ಮಾಡ್ಬೋದು. pearl ಫಾರ್ಮೇಷನ್ ಅಂದರೆ layer to layer, layer to ಲೇಯರ್ನಲ್ಲಿ ಈ ಒಂದು pearl ಫಾರ್ಮೇಷನ್ ಇರುತ್ತೆ, ಓಕೆನಾ? ಈ ಒಂದು ಬಿಲ್ಡ್ನೆಸ್ನಲ್ಲಿ ನಾವು ನೋಡ್ಕೊಂಡು ಈ ಒಂದು pearl ಜೆಮ್ಸ್ ನಾವು ಐಡೆಂಟಿಫೈ ಮಾಡ್ಬೋದು. ಥರ್ಡ್ ಏನಂದರೆ ಅದ್ರದ್ದು ಹೆವಿನೆಸ್, ಎಷ್ಟು ಹೆವಿ ಇರುತ್ತೆ pearl ಅಷ್ಟು ತುಂಬ ಹೈ ಕ್ವಾಲಿಟಿ ಇರುತ್ತೆ, ಅಷ್ಟು ಪ್ಯೂರೆಸ್ಟ್ pearl ಇರುತ್ತೆ, ಓಕೆನಾ?
ಅದಾದಮೇಲೆ ನಾವು ಕ್ಲಾರಿಟಿನಲ್ಲಿ ಆ ಒಂದು pearl ಮೇಲೆ ಏನೇನು ಕ್ಲಾರಿಟೀಸ್ ಇದೆ ಅದು ನೋಡ್ಕೊಂಡು ನಾವು ಐಡೆಂಟಿಫೈ ಮಾಡ್ಬೋದು. ಅದಾದಮೇಲೆ ವೇಟ್ನಲ್ಲಿನೂ ಕೂಡ ನಾವು ಐಡೆಂಟಿಫೈ ಮಾಡ್ಬೋದು. ನೋಡಿ, pearl almost 5 categories pearl ಬರುತ್ತೆ. ಫಸ್ಟ್ ಒನ್ ಯಾವುದಂದರೆ ಸೌತ್ ಸಿ pearl ಒಂದು ಬರುತ್ತೆ. ಸೆಕೆಂಡ್ ಒನ್ ಬಂದುಬಿಟ್ಟು ಇಂಡೋನೇಷಿಯನ್ pearl ಬರುತ್ತೆ. ಥರ್ಡ್ ಒನ್ ಚೈನಾ pearl ಬರುತ್ತೆ. ಈ ಒಂದು ಫೋರ್ತ್ ಫಿಫ್ತ್ ಕ್ಯಾಟಗಿರಿ ಇದೆ ಅಲ್ಲ, ಇದು ಎಲ್ಲ ಕಡೆ ಕಾಮನ್ ಆಗಿಬಿಟ್ಟಿದೆ. ಎಲ್ಲ KGs ಲೆಕ್ಕನಲ್ಲಿ ಇದೊಂದು pearl ಸೇಲ್ ಆಗ್ತಾಯಿದೆ. ಅದು ಯಾವುದಂದರೆ ಹೈದರಾಬಾದ್ pearl, ಕಲ್ಚರ್ಡ್ pearl ಹೇಳ್ತೀವಿ ಅದಕ್ಕೆ. Cultured pearl, Hyderabad pearl, farming pearl, ಇದೆಲ್ಲ pearl are farming pearls ಇದೆ. ಎಲ್ಲ ಕಡೆ pearl ಸಿಗ್ತಾ ಇದೆ. This all are farming pearl. ಈ ಥರ ಕ್ರೀಚರ್ ಬರುತ್ತೆ. ಈ ಥರ ಕ್ರೀಚರ್ಗೆ ಇವರು ಫಾರ್ಮಿಂಗ್ ಮಾಡ್ತಾರೆ. ಫಾರ್ಮಿಂಗ್ ಮಾಡಿ pearl ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ. ನೋಡಿ, ನ್ಯಾಚುರಲ್ pearl ಫಾರ್ಮ್ ಆಗೋಕ್ಕೆ ಎಷ್ಟೋ ವರ್ಷ ಬೇಕು, ಓಕೆನಾ. ಇವನ್ ಫಾರ್ಮಿಂಗ್ ಪರ್ಲ್ನಲ್ಲಿ 30 to 40, almost 45 ಡೇಸ್ನಲ್ಲಿ ಇವನ್ pearl ರೆಡಿ ಆಗಿಬಿಡುತ್ತೆ. ನೋಡಿ, ಇದೆಲ್ಲ ಫಾರ್ಮಿಂಗ್ ಪರ್ಲ್ಸ್ ಇದೆ. ಈ ಥರ ಫಾರ್ಮಿಂಗ್ ಮಾಡ್ತಾರೆ. ಈ ಥರ ಫಾರ್ಮಿಂಗ್ ಪರ್ಲ್ಸ್ ಅನ್ಶೇಪ್ನಲ್ಲಿ ಇರುತ್ತೆ, ಡಿಫ್ರೆಂಟ್ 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 ಶೇಪ್ಸ್ನಲ್ಲಿ ಇರುತ್ತೆ, ಓಕೆನಾ. ಯಾವಾಗ ಆ ಒಂದು pearl ಡಿಫ್ರೆಂಟ್ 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 ಶೇಪ್ಸ್ನಲ್ಲಿ ಇರುತ್ತೆ, ಅದು ಬಂದುಬಿಟ್ಟು ಫಾರ್ಮಿಂಗ್ ಪರ್ಲ್ಸ್. ಅದು ನ್ಯಾಚುರಲ್ pearl ಅಲ್ಲ, ಅದು ಇದೆಲ್ಲ ಕಲ್ಚರ್ಡ್ pearl ಹೇಳ್ತೀವಿ. ಆ ಒಂದು ಪರ್ಲ್ಗೆ ನ್ಯಾಚುರಲಿ ಆ ಒಂದು ಪರ್ಲ್ಗೆ ಐರನ್ ಬೇಕು, ಪ್ರೋಟೀನ್ ಬೇಕು, ಕ್ಯಾಲ್ಶಿಯಂ ಬೇಕು, ಬೇರೆ ಬೇರೆ ಫುಡ್ ಇಂಗ್ರೀಡಿಯೆಂಟ್ಸ್ ಬೇಕು. So what they do is, even ಫಾರ್ಮ್ನಲ್ಲಿ ಅಥವಾ ಯಾವುದೋ ಒಂದು ಪೌಂಡ್ನಲ್ಲಿ they put iron, they put protein, they put calcium, they put food. ಈ ಒಂದು ಕ್ರೀಚರ್ಗೆ they just maintain the temperature. ಇದೆಲ್ಲ ಮಾಡಿ ಇವರು ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ pearl. ಇದರಲ್ಲಿ ಏನೂ ನಮಗೆ ಬೆನಿಫಿಟ್ ಸಿಗ್ತಾ ಇಲ್ಲ. ಮಾರ್ಕೆಟ್ನಲ್ಲಿ ಎಲ್ಲ ಕಡೆ ಈ ಥರ ಪರ್ಲ್ಸ್ ಸಾಮಾನ್ಯವಾಗಿ ಸೇಲ್ ಆಗ್ತಾ ಇದೆ. ಸೊ ಈ ಥರ ಪರ್ಲ್ಸ್ನಲ್ಲಿ ಏನೂ ನಿಮಗೆ ರಿಸಲ್ಟ್ ಸಿಗಲ್ಲ. ಅಸ್ಟ್ರಾಲಜಿಕಲಿ, ಸ್ಪೆಷಲಿ ಅಸ್ಟ್ರಾಲಜಿಕಲಿ ಈ ಥರ ನಿಮಗೆ ಏನು ರಿಸಲ್ಟ್ ಸಿಗಲ್ಲ. ಓಕೆ, ನಾವು ಯಾವ ಥರ ಪರ್ಲ್ಸ್ ಪರ್ಚೇಸ್ ಮಾಡಬೇಕು, ಈ ಒಂದು ಕ್ವಶನ್ ಬರುತ್ತೆ. ಫಸ್ಟ್ ಒನ್ ಯಾವುದಂದರೆ ಸೌತ್ ಸಿ pearl ಒನ್ ಬರುತ್ತೆ, ಓಕೆನಾ. ಅದು ಇಡೀ ಪ್ರಪಂಚದ ಹೈಯೆಸ್ಟ್ ಕ್ವಾಲಿಟಿ pearl ಬಂದುಬಿಟ್ಟು ಸೌತ್ ಸಿ pearl. ಇನ್ನೊಂದು pearl ಬರುತ್ತೆ, ಅದು ಬಸ್ರಾ pearl. ಬಸ್ರಾ ದೇಶದ pearl ತುಂಬ ಚೆನ್ನಾಗಿರುತ್ತೆ. ಅದು ಇವಾಗ ಬ್ಯಾಂಡ್ ಆಗಿದೆ. ಆಸ್ ವೆಲ್ ಆಸ್ ಅದು that is highest quality as well as high ಪ್ರೈಸ್ನಲ್ಲಿದೆ. So astrological ರೆಮಿಡಿಗೋಸ್ಕರ you can use South Sea pearl ನೀವು ಯೂಸ್ ಮಾಡ್ಬೋದು, ಓಕೆನಾ. South Sea pearl, how to identify South Sea pearl, ಆ ಒಂದು ಟೆಕ್ನಿಕ್ ಇದೆ ನೋಡಿ. ಸೌತ್ ಸಿ pearl ತುಂಬ ರೌಂಡ್ ಶೇಪ್ನಲ್ಲಿ ಇರುತ್ತೆ, 360 ಡಿಗ್ರಿ ತುಂಬ ಅಂದರೆ ತುಂಬ ರೌಂಡ್ ಶೇಪ್ನಲ್ಲಿ ಇರುತ್ತೆ. There will be no different structure of South Sea pearl. Oval ಶೇಪ್ನಲ್ಲಿನೂ ಇರಲ್ಲ, ಡಿಫ್ರೆಂಟ್ ಡಿಫ್ರೆಂಟ್ ಶೇಪ್ಸ್ನಲ್ಲಿ ಇರಲ್ಲ. ಅದು ತುಂಬ ರೌಂಡ್ ಅಂದರೆ ರೌಂಡ್ ಶೇಪ್ನಲ್ಲಿ ಆ ಒಂದು pearl ಬಿಲ್ಡ್ ಆಗುತ್ತೆ, ಓಕೆನಾ. ಆ ಒಂದು pearl ಮೇಲೆ small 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 dots ಇರುತ್ತೆ. You can just see it. ಒಂದು ಮೈಕ್ರೋಸ್ಕೋಪ್ನಲ್ಲಿ ನೋಡ್ಕೊಳ್ಳಿ ಅಥವಾ ಯಾವುದೋ ಒಂದು ಐ ಲೂಬ್ನಲ್ಲಿ ನೋಡ್ಕೊಳ್ಳಿ, ಯಾವುದೋ ಒಂದು ಮೈಕ್ರೋ ಗ್ಲಾಸ್ನಲ್ಲಿ ನೀವು ನೋಡ್ಬೋದು, small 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 tiny tiny dots ಇರುತ್ತೆ. ಹೇಗೆ ಚಂದ್ರಕ್ಕೆ ಇದೆ small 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 dots, ಅದೇ ಥರ same small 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 dots ಇರುತ್ತೆ. That is called as the purest pearl. ಅದು ಬಂದುಬಿಟ್ಟು ಸೌತ್ ಸಿ pearl. ಅದೇ ತುಂಬ ಹೈ ಕ್ವಾಲಿಟಿನಲ್ಲಿ ಹೈಯೆಸ್ಟ್ ಎಫೆಕ್ಟಿವ್ pearl ಇರುತ್ತೆ, ಓಕೆನಾ? ಅದರಲ್ಲಿ ಕ್ವಾಲಿಟಿ ಹೇಗೆ ನಾವು ಐಡೆಂಟಿಫೈ ಮಾಡಬೇಕು, ಅದು ಒಂದು ಸ್ಟ್ರಕ್ಚರ್ ಬರುತ್ತೆ. ನೋಡಿ, ಫಸ್ಟ್ ಒನ್ ನಾವು ಕಲರ್ ನಾವು ನೋಡ್ತೀವಿ. 4C formula ನಾನು ಹೇಳಿದೆ, ಕಲರ್ ನಾವು ಹೇಳ್ತೀವಿ. ಎಷ್ಟು ವೈಟ್ ಆಗಿರುತ್ತೆ ಕಲರ್ ಅಷ್ಟು high quality pearl. First inclusions. Second inclusions, ಆ ಪರ್ಲ್ನಲ್ಲಿ ಬ್ಲ್ಯಾಕ್ ಡಾಟ್ಸ್ ಬಂದುಬಿಡುತ್ತೆ. ನ್ಯಾಚುರಲ್ ಪರ್ಲ್ನಲ್ಲಿ ಬ್ಲ್ಯಾಕ್ ಡಾಟ್ಸ್ ಅಥವಾ ಬ್ರೋಕನ್ ಡಾಟ್ಸ್ ಯಾವ್ದು ಒಂದು ಡಿಫಾಲ್ಟ್ ಬರುತ್ತೆ. ಎಷ್ಟು ತುಂಬ ಚೆನ್ನಾಗಿರುತ್ತೆ ಆ ಒಂದು pearl, ಈ ಬ್ಲ್ಯಾಕ್ ಡಾಟ್ಸ್ ಇರಲ್ಲ, ಇನ್ಕ್ಲೂಷನ್ಸ್ ಇಲ್ಲ ಅಂದರೆ ಅಷ್ಟು ಹೈ ಕ್ವಾಲಿಟಿ ಇರುತ್ತೆ, ಓಕೆನಾ? ಆ ಥರ pearl ನೀವು ಸೆಲೆಕ್ಟ್ ಮಾಡಬೇಕು. ಥರ್ಡ್ ಒನ್ is clarity. ಎಷ್ಟು ಲೇಯರ್ಸ್ ಬಿಲ್ಡ್ ಆಗಿದೆ ಆ ಒಂದು pearl ಮೇಲೆ, ಎಷ್ಟು ತುಂಬ ಚೆನ್ನಾಗಿದೆ, ಎಷ್ಟು ಬ್ರೈಟೆಸ್ಟ್ ಇದೆ ಆ ಒಂದು pearl, ಅಷ್ಟು ನಿಮಗೆ ವ್ಯಾಲ್ಯೂ ತುಂಬ ಜಾಸ್ತಿ ಇರುತ್ತೆ. Fourth one is carat weight. Carat ವೇಟ್ನಲ್ಲಿ ನಾವು ಎಷ್ಟು ಕಸ್ಟಮರ್ಸ್ ಕೇಳ್ತಾರೆ, ನಾನು ಎಷ್ಟು ಕ್ಯಾರೆಟ್ ವೇರ್ ಮಾಡಬೇಕು. ನೋಡಿ, ಸ್ಪೆಷಲಿ pearl 2.8 ಕ್ಯಾರೆಟ್ ಫೀಮೇಲ್ಸ್ಗಿಂತ 6.2 ಕ್ಯಾರೆಟ್ವರೆಗೂ ನೀವು ಫೀಮೇಲ್ಸ್ ವೇರ್ ಮಾಡಬಹುದು. ಮೆನ್ಸ್ಗೆ 3 to 3.2 ಕ್ಯಾರೆಟಿಂದ 7.8 ಕ್ಯಾರೆಟ್ ಅಷ್ಟು ನೀವು ವೇರ್ ಮಾಡ್ಬೋದು. ಇದು ಮೆನ್ಸ್ಗೆ ಇದು, ಓಕೆನಾ? Mens should wear pearl gemstone in little finger right ಹ್ಯಾಂಡ್ಗೆ, ಫೀಮೇಲ್ಸ್ಗೆ left finger left hand little ಫಿಂಗರ್ನಲ್ಲಿ wear ಮಾಡಬೇಕು. ಇದು ಯಾವಾಗ ವೇರ್ ಮಾಡಬೇಕು, ಇದೊಂದು ಕ್ವಶನ್ ಬರುತ್ತೆ. ಸೋಮವಾರ ನೀವು ಈ ಒಂದು ಜೆಮ್ಸ್ಟೋನ್ ವೇರ್ ಮಾಡಬೇಕು. ಚಂದ್ರ ಹೋರ ಟೈಮ್ನಲ್ಲಿ ಈ ಒಂದು ಜೆಮ್ಸ್ಟೋನ್ ವೇರ್ ಮಾಡಬೇಕು. ನಿಮಗೆ ಗೊತ್ತಿರುತ್ತೆ, ಅರ್ಕ ಶುಕ್ರ ಬುಧ ಚಂದ್ರ ಮಂದ ಜೀವ ಧರಾಸುತ, ಈ ಒಂದು ಹೋರಾ ಟೈಮ್ನಲ್ಲಿ, ಚಂದ್ರ ಹೋರಾ ಟೈಮ್ನಲ್ಲಿ ನೀವು ಈ ಒಂದು pearl ಜೆಮ್ಸ್ಟೋನ್ ವೇರ್ ಮಾಡಬೇಕು, ಓಕೆನಾ? ಇದೊಂದು ಪ್ರೊಸೀಜರ್ ಇದೆ, ನೀವು ಯಾವ ಥರ ವೇರ್ ಮಾಡಬೇಕು ಆ ಒಂದು ಪ್ರೊಸೀಜರ್ ಇದೆ. ನೋಡಿ, ಪ್ರೊಸೀಜರ್ ವೈಸ್ ನೀವು ಫಾಲೋ ಅಪ್ ಮಾಡ್ತೀರಾ ಅಂದರೆ ಫಸ್ಟ್ ಆ ಒಂದು pearl ಜೆಮ್ಸ್ಟೋನ್ಗೆ ನೀವು ಕ್ಲೆನ್ಸಿಂಗ್ ಮಾಡಬೇಕು. ಆ ಒಂದು ಜೆಮ್ಸ್ಟೋನ್ಗೆ ನೀವು ಫಸ್ಟ್ ಪ್ಯೂರಿಫೈ ಮಾಡಬೇಕು. ಆ ಒಂದು ಜೆಮ್ಸ್ಟೋನ್ಗೆ ಎಷ್ಟೋ ಕಸ್ಟಮರ್ಸ್ ಟೆಸ್ಟ್ ಮಾಡ್ತಾ ಇದ್ದಾರೆ, ಎಷ್ಟೋ ಮೈನ್ಸ್ ಅವರು ಟೆಸ್ಟ್ ಮಾಡ್ತಾರೆ, ಎಷ್ಟೋ ಕಾರಿಗರು ವರ್ಕರ್ಸ್ ಬೇರೆ ಬೇರೆಯವರು ಟೆಸ್ಟ್ ಮಾಡ್ತಾರೆ. ಇದರಲ್ಲಿ ನೆಗೆಟಿವ್ ವೈಬ್ಸ್ ಇರುತ್ತೆ, ಎಷ್ಟೋ ಕಡೆ ಡರ್ಟ್ ಪ್ಲೇಸ್ನಲ್ಲಿ ಇರುತ್ತೆ. So you have to purify that pearl. ನೀವು ಪ್ಯೂರಿಫೈ ಪಂಚಾಮೃತಂನಲ್ಲಿ ನೀವು ಪ್ಯೂರಿಫೈ ಮಾಡ್ಬೋದು, ಅಥವಾ ಗಂಗಾಜಲ್ನಲ್ಲಿ ಈ ಒಂದು pearl ಜೆಮ್ಸ್ಟೋನ್ಗೆ ನೀವು ಪ್ಯೂರಿಫೈ ಮಾಡ್ಬೋದು. ಅದಾದಮೇಲೆ ಮಂತ್ರ ಹೇಳಿ ಈ ಒಂದು ಜೆಮ್ಸ್ಟೋನ್ಗೆ ನೀವು ವೇರ್ ಮಾಡ್ಬೋದು. ಇದಕ್ಕಿಂತ ಮುಂಚೆ ನೀವು pearl ಜೆಮ್ಸ್ಟೋನ್ ವೇರ್ ಮಾಡೋಕ್ಕೆ ಮುಂಚೆ ನೀವು ಅಕ್ಕಿ ದಾನ ಕೊಡಿ, ಅದು ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಇದು ಬಂದುಬಿಟ್ಟು ವೇರಿಂಗ್ ಪ್ರೊಸೀಜರ್ ಗೊತ್ತಾಯಿತು. ಯಾವ ಮೆಟಲ್ನಲ್ಲಿ ಈ ಒಂದು ಜೆಮ್ಸ್ಟೋನ್ ವೇರ್ ಮಾಡಬೇಕು, ಇದೊಂದು ಕ್ವಶನ್ ಬರುತ್ತೆ. ನೋಡಿ, ಎರಡು ಮೆಟಲ್ ತುಂಬ ಚೆನ್ನಾಗಿರುತ್ತೆ. First one is silver, second one is ಗೋಲ್ಡ್ನಲ್ಲಿ. ಈ ಎರಡು ಮೆಟಲ್ನಲ್ಲಿ ನೀವು ವೇರ್ ಮಾಡ್ಬೋದು, ತುಂಬ ಚೆನ್ನಾಗಿರುತ್ತೆ. ಎಷ್ಟೋ ಕಾಂಬಿನೇಷನ್ನಲ್ಲಿ ಕುಜ ಚಂದ್ರ ಕಾಂಬಿನೇಷನ್ನಲ್ಲಿ ನೀವು ಪಂಚಲೋಹನಲ್ಲಿ ಅಥವಾ ಕಾಪರ್ನಲ್ಲಿನೂ ಕೂಡ ಈ ಒಂದು pearl ಜೆಮ್ಸ್ಟೋನ್ ವೇರ್ ಮಾಡ್ಬೋದು, ಅಥವಾ ನೀವು ವೈಟ್ ಗೋಲ್ಡ್ ಅಥವಾ ಪ್ಲ್ಯಾಟಿನಮ್ ಮೆಟಲ್ನಲ್ಲಿನೂ ಕೂಡ ವೇರ್ ಮಾಡ್ಬೋದು. ನಾನು ಫಸ್ಟ್ ರೆಕಮೆಂಡ್ ಮಾಡ್ತೀನಿ ಫಸ್ಟ್ ಸಿಲ್ವರ್ ಮೆಟಲ್ನಲ್ಲಿ ನೀವು ಈ ಒಂದು pearl gemstone ವೇರ್ ಮಾಡ್ಕೊಳ್ಳಿ. ಏನೇನು ನಿಮಗೆ ಎಫೆಕ್ಟ್ ಸಿಗ್ತಾ ಇದೆ, ಏನೇನು ನಿಮ್ಮ ಲೈಫ್ನಲ್ಲಿ ಪ್ರಭಾವ ಸಿಗ್ತಾ ಅದೆಲ್ಲ ನಿಮಗೆ ರಿಸಲ್ಟ್ಸ್ ನಿಮಗೆ ಎಲ್ಲ ಗೊತ್ತಾಗ್ಬಿಡುತ್ತೆ. ಅದಕ್ಕೆ ಅದಾದಮೇಲೆ ನೀವು ಆ ಒಂದು pearl gemstone ಗೋಲ್ಡ್ನಲ್ಲಿ ಅಥವಾ ಪ್ಲ್ಯಾಟಿನಮ್ನಲ್ಲಿ ನೀವು ಆ ಒಂದು pearl gemstone ಶಿಫ್ಟ್ ಮಾಡ್ಬೋದು, ಓಕೆನಾ? ಇನ್ನು ಒಂದು ಮೇನ್ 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 ಇದರಲ್ಲಿ ಮೇನ್ ಟಾಪಿಕ್ ಇದು. ಇದು ಧರಿಸಿದ ಮೇಲೆ ಏನೇನು ನಿಮಗೆ ಅಡ್ವಾಂಟೇಜಸ್ ಸಿಗುತ್ತೆ, ಇದೊಂದು ಮೇನ್ ಟಾಪಿಕ್ಸ್ ಇರುತ್ತೆ, ಇದೊಂದು ಮೇನ್ ಟಾಪಿಕ್ಸ್ ಇದೆ. ಈ ಒಂದು gemstone pearl gemstone wear ಆದಮೇಲೆ ನಿಮಗೆ ಏನೇನು ಬೆನಿಫಿಟ್ ಸಿಗುತ್ತೆ, ಇದೊಂದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಇದು. ಫಸ್ಟ್ ಒನ್ ಇದು ಬಂದುಬಿಟ್ಟು ಚಂದ್ರಗ್ರಹ gemstone. ಚಂದ್ರಗ್ರಹ gemstone rule for coolness. ನಿಮ್ಮ ಬಾಡಿ ಕೂಲ್ ಇರಬೇಕಂದ್ರೆ ನೀವು pearl gemstone ವೇರ್ ಮಾಡಬೇಕು, ಅಥವಾ ಒಂದು ಸ್ಫಟಿಕ ಮಾಲ ನೀವು ವೇರ್ ಮಾಡಬೇಕು. ನಿಮ್ಮ ಬಾಡಿ ತುಂಬ ಹೈ ಟೆಂಪ್ರೇಚರ್ನಲ್ಲಿ ಇರುತ್ತೆ. So for that reason you have to wear pearl gemstone. Coolness, ನಿಮ್ಮ ಬಾಡಿ ಕಾಮ್ ಆಗಿರಬೇಕು, your mind setup should be calm, cool ಆಗಿರಬೇಕು. ತುಂಬ ಹರಿಬರಿ ಮಾಡ್ತೀರಾ, ತುಂಬ ಟೆನ್ಸ್ ತೊಗೊತೀರಾ, ತುಂಬ ಟೆನ್ಷನ್ ಮಾಡ್ತೀರಾ, ಅದಕ್ಕೆ ಕೂಲ್ನೆಸ್ ಕಾಮ್ನೆಸ್ಗೆ pearl gemstone ತುಂಬ ಎಫೆಕ್ಟಿವ್ ಆಗಿರುತ್ತೆ, ಓಕೆನಾ? ಥರ್ಡ್ ಒನ್ is ನಮ್ಮ ಬಾಡಿನಲ್ಲಿ ಒಂದು ಮೈಂಡ್ ಸೆಟಪ್ಗೆ ತುಂಬ ಪೀಸ್ಫುಲ್ ಬೇಕು, ಪೀಸ್ ಮೈಂಡ್ ಸೆಟಪ್ ಬೇಕಂದರೆ you have to wear pearl gemstone, ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಥರ್ಡ್ ಒನ್ ಹೆಲ್ತ್ ಬೆನಿಫಿಟ್ಸ್ ಏನೇನು ಸಿಗುತ್ತಾ ಅದನ್ನು ನಾವು ನೋಡೋಣ. ಫಸ್ಟ್ ಒನ್ ಇಂಟೆಸ್ಟೈನ್ಸ್ಗೆ ತುಂಬ ಚೆನ್ನಾಗಿರುತ್ತೆ ಇವನ್ pearl gemstone. ಫುಡ್ ರಿಲೇಟೆಡ್ ಪ್ರಾಬ್ಲಮ್ಸ್ಗೆ ತುಂಬ ಚೆನ್ನಾಗಿರುತ್ತೆ. ಫುಡ್ ಇನ್ಫೆಕ್ಷನ್ ಎಷ್ಟೋ ಕಸ್ಟಮರ್ಸ್ಗೆ ಆಗಿಬಿಡುತ್ತೆ, ಎಷ್ಟೋ ಮನುಷ್ಯನಿಗೆ ಆಗಿಬಿಡುತ್ತೆ. ಸೊ ಫುಡ್ ರಿಲೇಟೆಡ್ ಪ್ರಾಬ್ಲಮ್ಸ್ಗೆ ಈ ಒಂದು pearl gemstone ತುಂಬ ಚೆನ್ನಾಗಿರುತ್ತೆ. ನಿಮ್ಮ ಲೆಫ್ಟ್ I ಪ್ರಾಬ್ಲಮ್ಗೆ ಈ ಒಂದು pearl gemstone ತುಂಬ ಚೆನ್ನಾಗಿರುತ್ತೆ. ಅದಾದಮೇಲೆ ನಿಮ್ಮ ಬಾಡಿನಲ್ಲಿ ಕೂಲ್ ಔರಾ ಬೇಕು, ಕೂಲ್ ಮೈಂಡ್ ಸೆಟಪ್ ಬೇಕು, ಕೂಲ್ ಬಾಡಿ ಕೂಲ್ ಆಗಿರಬೇಕು, ಟೆಂಪ್ರೇಚರ್ ಕೂಲ್ ಇರಬೇಕು, ಆ ಒಂದು ಬೆನಿಫಿಟ್ಸ್ಗೆ ಈ ಒಂದು pearl gemstone ತುಂಬ ಚೆನ್ನಾಗಿರುತ್ತೆ, ಓಕೆನಾ? ಅದಾದಮೇಲೆ ತುಂಬ ಬೆನಿಫಿಟ್ಸ್ ಇದೆ. We will discuss in a further classes, okay? ನೀವು pearl ಸೆಲೆಕ್ಟ್ ಮಾಡೋಕ್ಕೆ ನಾನು ಓವರಾಲ್ ನಾನು ನಿಮಗೆ ಹೇಳ್ತೀನಿ, pearl ಸೆಲೆಕ್ಟ್ ಮಾಡೋಕ್ಕೆ ನೀವು ಸೌತ್ ಸಿ pearl ಸೆಲೆಕ್ಟ್ ಮಾಡಬೇಕು. ಸೌತ್ ಸಿ pearl identify ಯಾವ ಥರ ಮಾಡಬೇಕಂದ್ರೆ ತುಂಬ ರೌಂಡ್ ಶೇಪ್ನಲ್ಲಿ ಇರುತ್ತೆ. ಅದಾದಮೇಲೆ ಬೇರೆ ಬೇರೆ ಸ್ಟ್ರಕ್ಚರ್ ಶೇಪ್, ಅನ್ಕಟ್ ಶೇಪ್ ಅಥವಾ ರಾಕ್ ಫಾರ್ಮ್ ಶೇಪ್ ಬರುತ್ತೆ. ಆ ಥರ ಶೇಪ್ಸ್ನಲ್ಲಿ ಇದೆಲ್ಲ ಅದೆಲ್ಲ ಅಸ್ಟ್ರಾಲಜಿಕಲಿ ವರ್ಕ್ ಆಗಲ್ಲ. ಆ ಕ್ವಾಲಿಟಿ pearl ನಿಮಗೆ ವರ್ಕ್ ಆಗಲ್ಲ, ಓಕೆನಾ? ಇದೆಲ್ಲ ಬ್ರೀಫ್ ಇನ್ಫಾರ್ಮೇಷನ್ ಆಫ್ pearl. ಇನ್ನೂ ನಿಮಗೆ pearl ಬಗ್ಗೆ ಮಾಹಿತಿ ಬೇಕಂದರೆ ನೀವು ಶಿವಂ ಗುರುಕುಲನಲ್ಲಿ ಕಾಂಟ್ಯಾಕ್ಟ್ ಮಾಡಬಹುದು. Thank you, thanks a lot.